ಬೆಂಗಳೂರಿನಲ್ಲಿ ವಿಶ್ವದ ಮೊದಲ ಮಲ್ಟಿಓಮಿಕ್ಸ್ ಲ್ಯಾಬ್ ಸ್ಥಾಪನೆ. ವಿಜ್ಹಿ ಸಿಇಒ ಡಾಕ್ಟರ್ ವಿಷ್ಣುವರ್ಧನ್. ಮೆಟಾಬಾಲಿಕ್ ಡಿಸ್ಆರ್ಡರ್ಗಳ ನಿರ್ವಹಣೆಗೆ ಅತ್ಯಾಧುನಿಕ ತಂತ್ರಜ್ಞಾನದ ಆವಿಷ್ಕಾರ. ಸ್ವದೇಶಿ ಜಿಪಿಟಿ ಹನುಮಾನ್ನ ನಿರ್ಮಾತೃಗಳಿಂದ ಸ್ಥಾಪನೆ. ಮೆಟಾಬಾಲಿಕ್ ಡಿಸ್ಆರ್ಡರ್ಗಳ ನಿರ್ವಹಣೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವಿರುವ ಮಲ್ಟಿಓಮಿಕ್ಸ್ನ ವಿಶ್ವದ ಮೊದಲ ಲ್ಯಾಬ್ ಅನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗುವುದು ಎಂದು ವಿಜ್ಹಿ ಸಂಸ್ಥೆಯ ಸಂಸ್ಥಾಪಕರು, ಸ್ವದೇಶಿ ಜಿಪಿಟಿ ಹನುಮಾನ್ನ ನಿರ್ಮಾತೃಗಳಾದ ಡಾಕ್ಟರ್ ವಿಷ್ಣುವರ್ಧನ್ ತಿಳಿಸಿದರು. ಅಮೆರಿಕದ ಇಲಿನಾಯ್ಸ್ ವಿಶ್ವವಿದ್ಯಾಲಯದ ಸಂಶೋಧನಾ ಕೇಂದ್ರಗಳ ಮೂಲಕ ಆವಿಷ್ಕಾರಗೊಳಿಸಲಾಗಿರುವ ಈ ನೂತನ ತಂತ್ರಜ್ಞಾನ ಮೆಟಾಬಾಲಿಕ್ ಡಿಸ್ಆರ್ಡರ್ಗಳ ನಿರ್ವಹಣೆಯಲ್ಲಿ ಹೊಸದೊಂದು ಮೈಲಿಗಲ್ಲನ್ನು ಸ್ಥಾಪಿಸಲಿದೆ. ಮೆಟಾಬಾಲಿಕ್ ಕಾಯಿಲೆಗಳ ಸಂಕೀರ್ಣತೆಗಳನ್ನು ಅರ್ಥೈಸಿಕೊಳ್ಳುವಲ್ಲಿ ಮಲ್ಟಿಓಮಿಕ್ಸ್ನ ತಂತ್ರಜ್ಞಾನ ಬಹಳ ಸಮರ್ಥವಾಗಿದೆ. ಇಲಿನಾಯ್ಸ್ ವಿಶ್ವವಿದ್ಯಾಲಯ, ಐಐಟಿ ಬಾಂಬೆಯಂಥ ಪ್ರತಿಷ್ಠಿತ ಸಂಸ್ಥೆಗಳ ಸಹಯೋಗದಿಂದ ಆವಿಷ್ಕಾರಗೊಳಿಸಲಾಗಿರುವ ಈ ತಂತ್ರಜ್ಞಾನ ಡಯಾಬಿಟಿಕ್, ಒಬೆಸಿಟಿ, ರಕ್ತದ ಒತ್ತಡ ಹಾಗೂ ಅದರಿಂದ ಆಗುವಂತಹ ಸಂಕೀರ್ಣ ಸಮಸ್ಯೆಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಳುವಲ್ಲಿ ಹಾಗೂ ನಿರ್ವಹಣೆ ಮಾಡುವಲ್ಲಿ ಸಹಾಯ ಮಾಡಲಿದೆ ಎಂದರು.
ನಮ್ಮ ಬೆಂಗಳೂರಲ್ಲಿ ನಾವು ವಿಜ್ಹಿ ಅಂತ ಒಂದು ಫ್ಯೂಚರ್ ಅಂತ ಹೇಳ್ತಾ ಇದ್ದೀವಿ ನಾವು ಇದನ್ನು, ಫ್ಯೂಚರ್ ಆಫ್ ಹೆಲ್ತ್ ಕೇರ್. ಇವತ್ತಿನವರೆಗೆ ಹೆಲ್ತ್ ಕೇರ್ ಈ ಥರ ಮ್ಯಾನೇಜ್ ಆಗ್ತಾ ಇತ್ತು, ಮುಂದಕ್ಕೆ ಮಲ್ಟಿಓಮಿಕ್ಸ್ ಅಪ್ರೋಚ್ ಅಂತ ಇದರಲ್ಲಿ ಮ್ಯಾನೇಜ್ ಆಗುತ್ತೆ. ಸೊ ನಮ್ಮ ಬೆಂಗಳೂರಲ್ಲಿ ನಾವು ವಿಜ್ಹಿ ಪ್ರಾಡಕ್ಟ್ ಅಂತ ನಾವು ವಿಜ್ಹಿ ಬಾಸ್ಟನ್ ಬೇಸ್ ಕಂಪ ಬಾಸ್ಟನ್ನಿಂದ ಈ ಕಂಪನಿ, ಬಟ್ ನಮ್ಮ ನಮ್ಮ ಬೆಂಗ್ ನಾವೆಲ್ಲ ನಮ್ಮ ಬೆಂಗಳೂರಿಂದ ಬಂದವು. ಸೊ ನಮ್ಮ ನಮ್ಮ ದೊಡ್ಡ ಆಫೀಸ್ ಬ್ಯಾಂಗ್ಳೂರಲ್ಲೇ ಇದೆ. ಇವಾಗ ಈ ಲ್ಯಾಬ್ನು ಮಲ್ಟಿಓಮಿಕ್ಸ್ ಲ್ಯಾಬ್ ಬ್ಯಾಂಗ್ಳೂರಲ್ಲೇ ಎಸ್ಟಾಬ್ಲಿಷ್ ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಡೇಟ್ನು ಅನೌನ್ಸ್ ಆಗ್ತಾ ಇದೆ. July seventh world's first multiomics lab ಬ್ಯಾಂಗ್ಳೂರಲ್ಲೇ ಬರುತ್ತೆ. ಈ ಮಲ್ಟಿಓಮಿಕ್ಸ್ ಲ್ಯಾಬಲ್ಲಿ ನಾವು ನಮ್ಮ ಜೀನ್ಸ್ ಒಳಗೆ ಏನಾಗ್ತಾ ಇದೆ, ಯಾವುದಕ್ಕೆ ನಿಮಗೆ ಇವಾಗ ಶುಗರ್ ಇದೆ ಅಂತ ಅಂದ್ಕೊಳ್ಳಿ, ಇಲ್ಲ ಡಯಾಬಿಟೀಸ್ ಇದೆ, ಹೈಪರ್ ಟೆನ್ಷನ್ ಇದೆ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದೆ, ಲಿವರ್ ಪ್ರಾಬ್ಲಮ್ ಇದೆ, ಇಲ್ಲ ಮೆನಿ ಫಾರ್ಮ್ಸ್ ಆಫ್ ಕ್ಯಾನ್ಸರ್, ಅದು ಯಾವ ಜೀನ್ ಚೇಂಜಸ್ ಆಗಿ ಬರ್ತಾ ಇದೆ ಅಂತಲೂ ಇದರಲ್ಲಿ ಗೊತ್ತಾಗುತ್ತೆ. ಮತ್ತು ನಿಮ್ಮ ಗಟ್ ಮೈಕ್ರೋಬಯೋಮ್ ಅಂತ ಇರುತ್ತೆ, ಆ, ನಿಮ್ಮ ಗಟ್ಟಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ, ಅದರಿಂದ ತುಂಬ ಜೀನ್ ಚೇಂಜಸ್ ಆಗ್ತದೆ, ಅದು ಗೊತ್ತಾಗುತ್ತೆ. ಮತ್ತು ಯಾವ ಪ್ರೋಟೀನ್ಸ್ ನಿಮಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾ ಇದೆ, ಸೊ ಅದು ಹೆಂಗೆ ಅದನ್ನು ರೂಟ್ ಕಾಸ್ ಅಂತ ಹೇಳ್ತೀವಲ್ಲ, ಎಲ್ಲ ಆ, ರೋಗಗಳಿಗೂ ಒಂದು ರೂಟ್ ಕಾಸ್ ಇರುತ್ತೆ, ಅದು ಗೊತ್ತಾಗುವಂಥ ಒಂದು ಪರಿಕರಣಗಳೆಲ್ಲ ತರಿಸ್ತಾ ಇದ್ದೀವಿ. ಇದು ವರ್ಲ್ಡಲ್ಲೇ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಆ, ಇದು ಮಾಡಲಿಕ್ಕೆ ನಮಗೆ ತುಂಬ ಭಾಳ ವರ್ಷದಿಂದ ರಿಸರ್ಚ್ ನಡೀತಾ ಇದೆ. ಯು ಎಸ್ ಅಲ್ಲಿ, ಜಪಾನಲ್ಲಿ, ಕೊರಿಯಾ, ಬಹಳ ದೇಶದಲ್ಲಿ ನಮ್ಮ ರಿಸರ್ಚ್ ಸೆಂಟರ್ಸ್ ಇದೆ. ಸೊ ಯು ಎಸ್ ಅಲ್ಲಿ ಒಂದು ದೊಡ್ಡ ರಿಸರ್ಚ್ ಸೆಂಟರ್ ನಮ್ಮ ಫಾದರ್ ಹೆಸರನ್ನ, ನಮ್ಮ ಅಪ್ಪನ ಹೆಸರಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಆ ಒಂದು ಯೂನಿವರ್ಸಿಟಿ ಹೆಸರು ಯೂನಿವರ್ಸಿಟಿ ಆಫ್ ಇಲಿನಾಯ್ಸ್. ಅವರ ಒಂದು ದೊಡ್ಡ ಟೀಮ್ ಇಲ್ಲಿಗೆ ಇಂಡಿಯಾಗೆ ಬಂದಿದೆ, ಬ್ಯಾಂಗ್ಳೂರಿಗೆ. ಸೊ ಅವ್ರನ್ನ welcome ಮಾಡಲಿಕ್ಕೆ ನಾವು ಇವತ್ತು ಈ ಪ್ರಾಡಕ್ಟ್ ಲಾಂಚನ್ನು ಹಂಗೆ ಅದೇ ಸಮಯದಲ್ಲಿ ಇಟ್ಕೊಂಡಿದ್ದೀವಿ. ಸೊ ವೆಯ್ಟ್ ಮಾಡಿ, ನೆಕ್ಸ್ಟ್ ಇನ್ನು ತುಂಬ ಅನೌನ್ಸ್ಮೆಂಟ್ಗಳು ಬರುತ್ತೆ ನಮ್ಮ ಕಡೆಯಿಂದ.